ಎಲ್ಲರೂ ಮೋತಿ ಬರಂತ.
ಹಾಂ, ಮೋತಿ ಮೋತಿ ಮ್ಯಾಗತ್ಲೆ.
ಮೋತಿ ತೋರ್ಸ.
ಯಾವ ಬಂದ್ರಿ ನೀವು? ಅಬ್ಬೋ. ಹ್ಞೂ ಹ್ಞೂ ಹ್ಞೂ, ಅದೇ ಅಂತೀನಪ್ಪ.
ನಮ್ಮ ಸಾವ್ಕಾರ ತೋರ್ ಬೇಸ್ನಿಗೆ ನಮ್ಮ. ಇಲ್ಲ
ಹಾಂ,
ಸಿಗುದು ಯಾವಾಗ?
ಅಪರೂಪ.
ಅಪರೂಪ ನಾವು
ಅದೇ. ಏ ಬಾ ಬಾ. ಹ್ಞೂ, ನಮಸ್ಕಾರ. ನೀ ತೊಗೊಂಕೂತೀವತ್ತ? ಹಾಂ, ನಿನಗೆ ಬಂತ ಯಾವತ್ತ? ಹಾಗೆ ಕೊಯ್ರಿ ಕೊಯ್ರಿ ಕೊಯ್ರಿ. ಟಮಾಟೊ ತೊಗೊಂಡ್ ಕೂತ್ರಿ ಸರಿ. ಹಾಂ, ಅದೇ ಅಂತೀನಿ. ಟಮಾಟ್ ಲೆಕ್ಕ ಕಲ್ಲೋಡ ಕಲ್ಲಿಗ.
ಬಸವೇಶ್ವರ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಸಾಂಬ ಜನ ಪಾರ್ವತೇಶ್ವರ ಮಹಾದೇವ.
ಓ ಆವಾಜಿ ಬರ್ರಿ. ಹಚ್ಚ ಹಚ್ಚ ಹೋಲಿ. ಬರ್ಲಿ ಬರ್ಲಿ ಬರ್ಲಿ. ಹಾಂ.
ನಾನು ನಮಸ್ಕಾರ ಮಾಡಬೇಡ ಬೇಡ. ಮತ್ತೆ ಇದು ತಾತುರೆ ಮತ್ತೆ.
ಹಾಂ ಹಾಂ.
ಕೊಡಲಿ ಗುರುಗಳಿಗೆ ನಮಸ್ಕಾರ ಮಾಡಿ ಹೆಂಗೆ ಹೊಳ್ಳಿ.
ಹ್ಞೂ.
ಅವು ಮೊದಲು ಹಾಕು.
ಪೂಜೆ ಮಾಡಿ ಎಲ್ಲ ಮಾಡಿದ್ಮೇಲೆ ಹಿಂದೆ.
ನಾವು ಬೇಕಾದಂಗ ಕರ್ಪೂರ ತಂದಿರಿ ಇಲ್ಲ.
ಜಯ ಜಯ ಮಾಂತ ಮೂರ್ತಿ ನಾ ಬೆಳಗುವೆ ಶಿವನಿಗೆ. ಜಯ ಜಯ ಮಾಂತ ಮೂರ್ತಿ ನಾ ಬೆಳಗುವೆ ಶಿವನಿಗೊಂದಾರ್ತಿಯ ಕಾರ್ತಿ ಜಯ ಜಯ ಮಾಂತ ಮೂರ್ತಿ. ಹತ್ತಿಯೊಳಗಿನ ಬಿತ್ತು ಕಾಳವ ತೆಗೆದು ಹತ್ತಿ ಹಿಡಿದು ಎಳಿ ಎತ್ತಿ ಹತ್ತಿ ಹಿಡಿದು ಎಳಿ ಎತ್ತಿ ಮೂರಂಗೋಲ ಸುತ್ತಿ ಮಾಡಿದ ಭಯ ಭಕ್ತಿಯ ಭಕ್ತಿ ಜಯ ಜಯ ಮಾಂತ ಮೂರ್ತಿ.
ಮೂರಂಗು.
ಬಿಳಿಯ ಕಳಬೆಣ್ಣಿ ಒಳಿತಾಗಿ ಕಾಸಿ ತಿಳಿ ತುಪ್ಪಿನೊಳು ಬತ್ತಿ ಕಳತನ ಸಹಿಸಿ ಕಳೆಯುಳ್ಳ ಕಾಂತಿ ಕೊಟ್ಟಳ ಕೈ ಗಲಸಿ ತಳಿತಳಿಸುವ ಜ್ಯೋತಿ ಬೆಳಗೋ ನಿಶ್ಚಯಿಸಿ ಜಯ ಜಯ ಮಾಂತ ಮೂರ್ತಿ.
ನಿಶ್ಚಯಿಸಿ
ಹನ್ನೊಂದರ ಮ್ಯಾಗಿಲ್ಲೊಂದಿಲ್ಲೆಂದು ಹನ್ನೊಂದು ಹಲವಾಯಿತೆಂದು ಹನ್ನೊಂದು ಮಾಡಿದ ಪಿನ್ನಿಲ್ಲದೊಂದು ನಿನ್ನ ಗುಡ್ಡದ ಯೋಗಿ ದಯ ಸಿಂಧು ಜಯ ಜಯ ಮಾಂತ ಮೂರ್ತಿ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ದೇವಗೆ ಕರ್ಪೂರ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ. ಹಾಲಿ ಬಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ ಕರ್ಪೂರ. ಪಾರಿಜಾತ ಶಿರವ ಹರಿದನು ಮಾರ ಹರ ಮಹಾದೇವಗೆ. ಘೋರ ದುರಿತವ ದೂರ ಮಾಡಿದ ಶೂರ ಚಂದು ಕರಯಗೆ ಕರ್ಪೂರ. ಶರಣು ಜನಕ್ಕೆ ವರವನಿದ್ದನು ಪರಮ ಪಾರ್ವತಿ ಅರಸಗೆ. ಶರಣು ಜನಕ್ಕೆ ವರವನಿದ್ದನು ಪರಮ ಪಾರ್ವತಿ ಅರಸಗೆ. ದರಿಯೊಳದಿಕ ವಾಸ ಸನ್ನಲಪುರದ ಸಿದ್ಧ ರಾಮಗೆ ಕರ್ಪೂರ. ಕರ್ಪೂರ.
ಆರತಿ ಬೆಳಗಿರೆ ಕಾರುಣ್ಯ ಗುರುವಾರ ದೇವಗೆ ಕರ್ಪೂರ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮೋ.
ಶರಣ ಬಸವೇಶ್ವರ ಮಹಾರಾಜ್,
ಜಗದ್ಗುರು
ಕೋಲಿಯೇರಿ
ಜೈ.
ಹ್ಞೂ, ನಡಿ ಹೋಗಿ ಅಂತೀನಿ.
ಎಲ್ಲಾರ ಇಲ್ಲಿ ಯಾರು?
ಬರ್ರಿ ಬರ್ರಿ ಬರ್ರಿ.
ಬರ್ತದ ನೋಡ್ರಿ.
ಹ್ಞೂ, ಬಂದು ಬಂದು. ಹ್ಞೂ.
ಏನು ಎಲ್ಲಾರು ಕರೆದು ನಾವು ಪೈಪರ್ ತೋರಿ ತಿನ್ನಿ ನೀರಾವೇನು.
ನೋಡಲ್ಲಿ. ಹಾಂ, ನಾಡೇನು.
ಈ ಕಡೆ ಜಾತ್ರೆ ಜಾತ್ರೆ ಮಾಡಿ.
ಹ್ಞೂ ಹ್ಞೂ ಇಲ್ಲ ಹಿಡ್ದಾರೆ ಈ ಸಾಂಬಾರು ಅನ್ರಿ ಇಲ್ಲಿ. ಹಾಂ ಹಾಂ
ಮರ ನಿಂದಿಲ್ಲ ಅಲ್ಲೇ.
ಹಿಂಗ್ ನಿಂದ್ರಿ. ಹಾ, ಸೀದಾ ಸೀದಾ ನಿಂದ್ರಿ ಎಲ್ಲರೂ. ಬಿಡು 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 ಕಾಕ. ಬಿಡು ಬಿಡು.
ಬೇರೆ ಒಂದು ಆನ ಹಾಗೆ ಹಿಟ್ಟು ಹಾಕಿದ್ವಿ.
ಸೆಂಟ್ರ್ ತೋರಿ, ಸೆಂಟ್ರ್ ಮೊದಲ.
ಹಾಂ ಹಾಂ. ಅನ್ನ ಸಾಂಬಾರು ಅನ್ರಿ ಬರ.
ಹಾ, ಅನ್ನ ಸರ್.
ಈ ಕಡೆ ಬಜ್ಜಿ. ಹ್ಞೂ.
ಅದು ಮನೆ ಫೋನ್ ನಂಬರ್ ಹೇಳಿದ್ರೆ ಹೋಗ್ತದಂದ್ರೆ.
ಹೋತು ಹೋತು ನಮ್ಮ ಗ್ರೂಪ್ ಮತ್ತು ಸರ್ ಅದು ಸಿನ್ ಸರಿ ಅವ್ರಿಗೆ ಬರ್ರಿ ಅವ್ರಿಟ್ಟು ಏನ್ರ ಹೇಳ್ತೇನೆ. ಹಾಂ, ಇಲ್ಲ ಮತ್ತೆ ಏನು ಹೇಳ್ತೇನಂದೆ.
ಹ್ಞೂ, ಟೈಮ್ ಆತವ ರಗಡ. ಈ ಗಣಪತಿ ಪೂಜೆ ಮುಗಿಸ್ಕೊಂಬರ ಮಾಡ್ಕೋಗಿ, ಆಮ್ಯಾಗ ಬೇಕಾರೆ ನೀವೊಂದು ತಗೊಂಬಂತ.
ಯಪ್ಪ, ಕೊಡ್ರಿ.
ಹರ.
ಬರ್ರಿ ಅಪ್ಪ, ಬರ್ರಿ ಶರಣ್ರ.
ಮಹಾರಾಜ್ ಕಿ ಜೈ! ಶಿವಾಚಾರ್ಯ ಮಹಾರಾಜ್ ಕಿ ಜೈ! ಬಸವೇಶ್ವರ ಮಹಾರಾಜ್ ಕಿ ಜೈ! ಭುವನಗಿರಿ ಮಲ್ಲಾಳೇಶ್ವರ ಮಹಾರಾಜ್ ಕಿ ಜೈ! ಸಾಧು ಸಂತ ಮಹಾರಾಜ್ ಕಿ ಜೈ! ಸಾಂಬ ಪಾರ್ವತೇಶ್ವರ.